ಪರೋಕ್ತಿಃ. ಮಧ್ಯಮ ಚರಿತ್ರೆಯಲ್ಲಿ ದೇವತೆಗಳು ಜಗದಂಬಿಕೆಯನ್ನು ಸ್ತುತಿ ಮಾಡ್ತಾ ಇದ್ದಾರೆ. ದೇವತೆಗಳು ಹೇಳ್ತಾರೆ, ವಿದ್ಯಾ ಸಮಸ್ತಾ ತವ ದೇವಿ ಭೇದ. ಹೇ ಜಗದಂಬಿಕೆ, ಜಗತ್ತಿನಲ್ಲಿ ಯಾವ ಯಾವ ವಿದ್ಯೆ ಇದೆಯೋ ಅದೆಲ್ಲವೂ ನಿನ್ನ ರೂಪವೇ ಆಗಿದೆ. ಸ್ತ್ರೀಯ ಸಮಸ್ತಾ ನಿಖಿಲ ಜಗತ್ಸು. ಈ ಜಗತ್ತಿನಲ್ಲಿರುವಂತಹ ಎಲ್ಲ ಸ್ತ್ರೀಯರು ನಿನ್ನ ರೂಪವೇ ಆಗಿದ್ದಾರೆ. ಈ ಮಾತು ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲರನ್ನು ನೋಡಿದ ಮೇಲೆ ಸಂಪೂರ್ಣ ಸತ್ಯವಾಗಿ ವೇದ್ಯವಾಯಿತು. ಅದೆಷ್ಟು ಶಿಸ್ತಿನಿಂದ, ಅದೆಷ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ ನೀವೆಲ್ಲ ಆ ಜಗದಂಬಿಕೆಯನ್ನು ಪೂಜಿಸಿದ್ದೀರಿ. ಈ ವಾತಾವರಣಕ್ಕೆ ಬಂದ ಕೂಡಲೇ ಆ ಪರಾಂಬಿಕೆಯ ವಿರಾಟ ದರ್ಶನವೇ ಆಯಿತೋ ಅನ್ನುವ ಭಾಸವಾಯಿತು. ಇಂತಹ ಸ್ತೋತ್ರಗಳಲ್ಲಿ ಆ ಶಕ್ತಿ ಇರುತ್ತೆ. ನಾವು ಏತಕ್ಕಾಗಿ ಈ ಚಂಡೀ ಸಪ್ತಶತಿಯನ್ನು ಪಾರಾಯಣ ಮಾಡಬೇಕು ಅನ್ನೋದನ್ನು ತಿಳಿಸಬೇಕು ಅಂತ ಹೇಳಿದರು. ನಿಜವಾಗಲೂ ಆಲೋಚಿಸಿದರೆ ಮನುಷ್ಯನಿಗೆ ಏನು ಬೇಕಾಗಿದೆ, ಮನುಷ್ಯ ಜೀವನದ ಧ್ಯೇಯವೇನು, ಮನುಷ್ಯ ಏತಕ್ಕಾಗಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾನೆ ಅಂತ ಆಲೋಚಿಸಿದರೆ ಕಟ್ಟಕಡೆಯಾಗಿ ನಮಗೆ ದೊರಕುವಂತಹ ಉತ್ತರ ಒಂದೇ, ಆನಂದ. ಈ ಜಗತ್ತು ಏನು ಅಂತಂದ್ರೆ ನಮ್ಮ ಉಪನಿಷತ್ತುಗಳು ಹೇಳುತ್ತೆ, ಆನಂದವನ್ನು ಸಂಶೋಧಿಸುವಂತಹ ಪ್ರಯೋಗಾಲಯವೇ ಈ ಜಗತ್ತು. ಈ ಜಗತ್ತಿನಲ್ಲಿ ಆನಂದವನ್ನು ಬಿಟ್ಟುಬಿಟ್ರೆ ಅರ್ಥವೇ ಇಲ್ಲ. ಹೇಗೆ ನಾವು ಮನೆ ಕಟ್ಟಬೇಕು ಅಂತ ಅಷ್ಟು ಒದ್ದಾಡ್ತಾ ಇದ್ದೀವಿ, ನೀವು ಆನಂದ ಅಂತೀರಲ್ರಿ.